ನಮಸ್ಕಾರ, Rashtra Kranti Newsಗೆ ಸ್ವಾಗತ. ಆರ್.ಎಚ್.ಚವಡಣ್ಣವರ ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಗ್ರೇಡ್-2 ಇವರ ಸೇವಾ ನಿವೃತ್ತಿ ಬೀಳ್ಕೊಡುವ ಸಮಾರಂಭ. ಶ್ರೀಯುತ ಆರ್.ಎಚ್.ಚವಡಣ್ಣವರ ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಗ್ರೇಡ್-2 ಇವರ ಸೇವಾ ನಿವೃತ್ತಿ ಬೀಳ್ಕೊಡುಗೆ ಸಮಾರಂಭವನ್ನು ಹೊಸಳ್ಳಿ ಗ್ರಾಮದಲ್ಲಿ ತುಂಬ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಹೊಸಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಕೂಡ ಪಾಲ್ಗೊಂಡಿದ್ದರು. ಈ ಸಮಯದಲ್ಲಿ ಹೊಸಳ್ಳಿ ಹಾಗೂ ಜಿಗಳೂರು ಗ್ರಾಮಸ್ಥರು, ವಿವಿಧ ಸಂಘ ಸಂಸ್ಥೆಗಳು ಶ್ರೀಯುತ ಆರ್.ಎಚ್.ಚವಡಣ್ಣವರನ್ನ ಸನ್ಮಾನಿಸಿದರು. ಈ ಎಲ್ಲ ಸನ್ಮಾನ ಕಾರ್ಯಕ್ರಮದಲ್ಲಿ PDO SP Talawar ಅವರು ಹಾಗೂ ಗ್ರಾಮ ಪಂಚಾಯತ್ ಸಿಬ್ಬಂದಿ ವರ್ಗದವರು ಹಾಗೂ ಹೊಸಳ್ಳಿ ಜಿಗಳೂರು ಗ್ರಾಮಗಳ SDMC ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಹೊಸಳ್ಳಿ ಜಿಗಳೂರು ಗ್ರಾಮದ ಶಿಕ್ಷಕರು, ಸಿಬ್ಬಂದಿ ವರ್ಗದವರು, ಹೊಸಳ್ಳಿ ಜಿಗಳೂರು ಗ್ರಾಮಗಳ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಹೊಸಳ್ಳಿ ಗ್ರಾಮ ಪಂಚಾಯತ್ ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು, ಹಾಗೆಯೇ ಹೊಸಳ್ಳಿ ಜಿಗಳೂರು ಅಂಗನವಾಡಿಯ ಆಶಾ ಕಾರ್ಯಕರ್ತೆಯರು ಹಾಗೂ ಸಿಬ್ಬಂದಿ ವರ್ಗದವರು ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಹಾಗೂ ಅಪಾರ ಜನ ಸಮೂಹವೇ ಈ ಒಂದು ಕಾರ್ಯಕ್ರಮದಲ್ಲಿ ಸೇರಿತು. ವರದಿ ಮೀಡಿಯಾ ಹೆಡ್ SV ಸಂಕನಗೌಡರು.
ಆ ಚೌಡಣ್ಣ ಸರ್ ವ್ಯಕ್ತಿತ್ವವನ್ನು ನಾನೇ ಮಾಡ್ತೀನಿ ಅಂತ ಹೇಳ್ತಾ ಇದ್ದೇನೆ. ಸುಮಾರು ವರ್ಷಗಳ ಕಾಲ ಚೌಡಣ್ಣ ಸರ್ ನನ್ನ ಗ್ರಾಮ ಪಂಚಾಯತಿ ಕಾರ್ಯದರ್ಶಿಗಳಾಗಿ ಬಂದಿದ್ದಾರೆ. ತಮ್ಮ ಅಮೂಲ್ಯವಾದ ಸೇವೆಯನ್ನು ಮಾಡಿದ್ದಾರೆ. ಆರ್.ಎಚ್.ಚವಡಣ್ಣ ಸರ್ ಕಾರ್ಯದರ್ಶಿಗಳಾಗಿ ಹೊಸಳ್ಳಿಯಲ್ಲಿ ಬಹಳಷ್ಟು ಗ್ರಾಮ ಪಂಚಾಯತಿ, ನಮ್ಮ ಹೊಸಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಕಾರ್ಯದರ್ಶಿಗಳಾಗಿ ಅಮೋಘವಾಗಿರ್ತಕ್ಕಂಥ ಸೇವೆಯನ್ನು ಮಾಡಿದ್ದಾರೆ. ತಮ್ಮ ಕೈಲಾದಂಥ ಸಹಾಯವನ್ನ, ಇಲಾಖೆಯ ಸರ್ಕಾರದ ವಿವಿಧ ಅವಕಾಶಗಳನ್ನ ನನ್ನ ಗ್ರಾಮದ ಜನತೆಗೆ ಮಾಡಿಕೊಡುವಲ್ಲಿ ಸಿದ್ಧಹಸ್ತರಾಗಿದ್ದಾರೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇವರ ಜನನ 1-6-1964ರಂದು ಮುಂಡರಗಿ ತಾಲೂಕು ಡೋಣಿ ಗ್ರಾಮದಲ್ಲಿ ಆಗುತ್ತೆ. ಶಿಕ್ಷಣ 1ರಿಂದ 10ನೇ ತರಗತಿವರೆಗೆ ಹಮ್ಮಡದಲ್ಲಿ ಪೂರೈಸ್ತಾರೆ. ಹಾಗೆ PUCಯಿಂದ BA ಎರಡನೇ ವರ್ಷದವರೆಗೆ KSS college ಗದಗಿನಲ್ಲಿ ಓದ್ತಾರೆ. ಸೇವೆ ಸೇರಿದ ದಿನಾಂಕ 22-9-2005, ಗದಗ ನೀರ್ಲಿ ಗ್ರಾಮದಲ್ಲಿ ಪ್ರಾರಂಭ ಮಾಡ್ತಾರೆ. ಮುಂದೆ ಡಸ ಹಡಗಲಿಯಲ್ಲಿ 2006ರಿಂದ 2008ರವರೆಗೆ ಮಾಡ್ತಾರೆ. ಮುಂದೆ ಮಲ್ಲಾಪುರದಲ್ಲಿ 2008ರಿಂದ 2010ರವರೆಗೆ ಕಾರ್ಯವನ್ನು ಪೂರೈಸ್ತಾರೆ. ನರಗುಂದ ತಾಲೂಕ ಹುಣಸಿಕಟ್ಟಿಯಲ್ಲಿ 2010ರಿಂದ 2016ರವರೆಗೆ ಕಾರ್ಯವನ್ನು ನಿರ್ವಹಿಸ್ತಾರೆ. ಅದೇ ರೀತಿ ರೋಣ ತಾಲೂಕು ಹೊಸಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ 24-9-2016ರಿಂದ 31/5/2024ರವರೆಗೆ ತಮ್ಮ ಯಶಸ್ವಿ ಸೇವೆಯನ್ನು ಪೂರೈಸಿ ಯಾವಾಗಲೂ ಸದಾ ಹಸನ್ಮುಖಿಗಳು, ಸದಾ ಜನರ ಜೊತೆಗೆ ಬೆಳೀತಕ್ಕಂಥ ಗುಣವನ್ನು ಹೊಂದಿರತಕ್ಕಂಥ ನಮ್ಮ ಚೌಡಣ್ಣ ಸರ ವ್ಯಕ್ತಿತ್ವ ಹೇಳುವಂಥ ಸೌಭಾಗ್ಯ ಇವತ್ತು ನನ್ನದಾಗಿದೆ. ಹಾಗಾಗಿ ಆ ಮಹನೀಯರಿಗೆ, ಹಾಗೆ ಇನ್ನೋರ್ವರು ನನ್ನ ಹೊಸಳ್ಳಿ ಮತ್ತು ದಿಗೂರು ಗ್ರಾಮದ ಎರಡು ಗ್ರಾಮಗಳನ್ನು ಬಹಳ ಶುಚಿಯಾಗಿಟ್ಟಂಥ ವ್ಯಕ್ತಿ ಯಾರದಾರಂದ್ರ ನಮ್ಮ ಕಳಕಪ್ಪಣ್ಣ ಮಾದರವರು. ಯಾಕಂದ್ರ ಯಾವಾಗಲೂ ಕರೆದ್ರು ಕೂಡ ತಾವು ಸದಾ.
ಒಂದ್ ಮ್ಯಾಗ ಹೆಂಗ್ ಇದು ಮಾಡ್ತೀನಿ?
ಗಂಟು ಹಾಕ್ ಮತ್ತೆ ಯಾಕೆ ಮಾಡೋದು? ಯಾಕೆ ಮಾಡ್ತೇನೆ?
ಹಾಕ್, ಕ್ಯಾಪ್ ಹಾಕ.
ಹಾಕ್ ಮರ್ಯಾಕ ನೀನು.
ಮಲೆ ವಯಸ್ಸು ಹಾಕ.
ವಯಸ್ಸು ಹಾಕು, ವಯಸ್ಸು.
ಏ, ಹಂಗಲ್ಲ.
ಹಂಗ.
ಹಂಗಾಳದ.
ಹಾಕ್.
ಆ ಫೋಟೋ, ಫೋಟೋ.
ಈ ಕಡೆ.
ಫೋಟೋ ಐತೆ, ಫೋಟೋ.
ಫೋಟೋ.
ಅದನ್ನ ಕೊಡ್ರಿ.
ನಮ್ದ ಫೋಟೋ.